ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Simha Rashi February ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ಹೊಸ ವರ್ಷ ಎರಡನೇ ತಿಂಗಳು ಆರಂಭ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ, ಫೆಬ್ರವರಿ ತಿಂಗಳು ನಂದು ಹೇಗಿರುತ್ತೆ, ಜನವರಿ ತಿಂಗಳು ಭವಿಷ್ಯ ನೋಡಿರ್ತೀರಿ. ಅದಕ್ಕೆ ಫೆಬ್ರವರಿ ಮೂರು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಸಿಂಹ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಐದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ, ರಥಸಪ್ತಮಿ. ಓಂ ಸೂರ್ಯದೇವಾಯ ನಮಃ. ಆರೋಗ್ಯಕ್ಕೆ ಕಾರಕ ಗ್ರಹ ಸೂರ್ಯ ಆಗಿರೋದ್ರಿಂದ ನದಿ ಸ್ನಾನವನ್ನ ಮಾಡೋದನ್ನ ಮರಿಬೇಡಿ. ಐದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ನಿಮ್ಮ ರಾಶ್ಯಾಧಿಪತಿಯಾದಂತಹ ಸೂರ್ಯ ಧನಿಷ್ಠಾ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರ ಕುಂಭ ರಾಶಿಯಲ್ಲಿ ಹನ್ನೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಗ್ರಹ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಮತ್ತು ಇಪ್ಪತ್ತೇಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಸಿಂಹ ರಾಶಿ ಜಾತಕರಿಗೆ ಏನೇನು ಶುಭ ಫಲಗಳು, ಏನೇನು ಫಲ ಪ್ರಾಪ್ತಿಯಾಗುತ್ತೆ, ಈ ಎಲ್ಲ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಕುಜ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಸಂಚಾರ. ಕುಜ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು, ನಿಮ್ಮ ಡಿಸೈರ್ಸ್ ನ ಫುಲ್ಫಿಲ್ ಮಾಡ್ತಾನೆ ಮಂಗಳ ಗ್ರಹ. ಮಂಗಳ ಗ್ರಹ ಸಿಂಹ ರಾಶಿಯವರಿಗೆ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ. ಆ ತಂದೆಯ ಆಸೆಗಳನ್ನ ಈಡೇರಿಸಬೇಕು ಅಂತ ಪ್ರಯತ್ನ ಮಾಡ್ತೀರಿ, ಅಥವಾ ತಂದೆಯ ಮನೋಕಾಮನೆಗಳು ನಿಮ್ಗೆ ಪೂರ್ಣ ಆಗ್ಬೋದು, ಅಥವಾ ದೈವ ಬಲ ನಿಮ್ಮನ್ನ ಕಾಪಾಡ್ಬೋದು, ದೈವ ಆರಾಧನೆಗಳು ನಿಮ್ಮನ್ನ ಲಾಭ ತಂದುಕೊಡುವ ಸಾಧ್ಯತೆಗಳಿದೆ. ಪೊಲೀಸು, ಮಿಲಿಟರಿ, ಪ್ಯಾರಾಮಿಲಿಟರಿ, ಅಗ್ನಿಶಾಮಕ ದಳ ಇಂತಹ ಜನಗಳಿಂದ ನಿಮಗೆ ಲಾಭ, ಸಹಾಯ ಉಂಟಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಾಣ್ತಾ ಇದೆ. ಮಂಗಳ ದಶೆ, ಮಂಗಳ ಭುಕ್ತಿ, ಮಂಗಳ ಅಂತರ್ಭುಕ್ತಿ ನಡೀತಾ ಇದ್ರೆ ಕುಜಗ್ರಹ ಪ್ರಬಲವಾದ ಆರೋಗ್ಯವನ್ನ ನಿಮಗೆ ಸಿಂಹ ರಾಶಿಯವರಿಗೆ ಪ್ರಾಪ್ತಿ ಮಾಡ್ತಾನೆ. ಧನದ ವಿಚಾರದಲ್ಲಿ ಧನ ಪ್ರಾಪ್ತಿಯಾಗುತ್ತೆ. ಧನ ಮೂಲಂ ಇದಂ ಜಗತಿ, ಜಗತ್ತಲ್ಲಿ ಧನ ಬಹಳ ಪ್ರಾಮುಖ್ಯತೆ ಆಗಿ ಧನ ಪ್ರಾಪ್ತಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಉಕ್ಕುತ್ತೆ. ಹಾಲು ಕುಸ್ತೀವಲ್ವಾ, ಹಾಗೆ ಸಂತೋಷ ಅನ್ನೋದು ಉಕ್ಕುತ್ತೆ. ಎಲ್ಲಾ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಸ್ನೇಹಿತರ ಮುಖಾಂತರ ನಿಮಗೆ ಲಾಭ, ಕೈಗೊಂಡ ಕಾರ್ಯಗಳಲ್ಲಿ ಶಾಂತಿ ಮತ್ತು ಜಯವನ್ನ ಪಡಿತೀರಿ. ವೈಭವ ಮತ್ತು ಮೋಜಿನ ಜೀವನವನ್ನ ನೀವು ಅನುಭವಿಸ್ತೀರಿ.
ಕಲಹಗಳಲ್ಲೂ ಕೂಡ ಜಯ ಉಂಟಾಗ್ಬಿಡುತ್ತೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳನ್ನ ಕುಜ ಕೊಡ್ತಾ ಹೋಗ್ತಾನೆ. ಕುಜ ನಿಮಗೇನು ಎರಡು ಮತ್ತು ಏಳನೇ ಅಧಿಪತಿ ಮಾರಕಾಧಿಪತಿ ಆಗಿ ಆಗದೆ ಇರೋದ್ರಿಂದ ಮರಣಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಉಂಟಾಗುವುದಿಲ್ಲ ಸಿಂಹರಾಶಿ ಜಾತಕರಿಗೆ. ಅದೇ ಮಾರಕಾಧಿಪತಿಯಾಗಿದ್ದರೆ ಎರಡನೇ ಮನೆ ಅಂದ್ರೆ ಮೀನರಾಶಿಯವರಿಗೆ ಮಾರಕಾಧಿಪತಿ, ಸಿಂಹರಾಶಿಯವರಿಗೆ ಮಾರಕಾಧಿಪತಿ ಆಗದೆ ಇರೋದ್ರಿಂದ ನಿಮಗೆ ಎಲ್ಲಾ ರೀತಿಯ ಅನುಕೂಲ ಆಗುತ್ತೆ. ಮರಣ ಆಗದ ಸಮಾನವಾದಂತ ತೊಂದರೆಗಳು ಸಿಂಹರಾಶಿಯವರಿಗೆ ಉಂಟಾಗೋದಿಲ್ಲ ಅನ್ನೋದನ್ನ ಗ್ರಹಗಳು ಮತ್ತು ನಕ್ಷತ್ರಗಳು ನಿರ್ಧರಿಸುತ್ತೆ. ಹಾಗಾದ್ರೆ ಇನ್ನು ಬೇರೆ ಗ್ರಹಗಳು ಯಾವ ರೀತಿ ಫಲವನ್ನ ಕೊಡ್ತಾರೆ? ಈಗ ಜನ್ಮ ರಾಶ್ಯಾಧಿಪತಿಯಾದಂತ ಸೂರ್ಯ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಜೀರ್ಣಶಕ್ತಿಯಲ್ಲಿ ತೊಂದರೆ ಕೊಡ್ತಾನೆ. ಗುರುಜಿ ಹಂಗಾರೆ ಆರೋಗ್ಯ ಅಂದ್ರೆ ಮಂಗಳ ದಶೆ ನಡೀತಾ ಇದ್ರೆ ನಿಮ್ಗೆ ಆರೋಗ್ಯ. ಅದೇ ಸೂರ್ಯ ಸಪ್ತಮದಲ್ಲಿ ಬಂದಾಗ ಹನ್ನೆರಡನೇ ತಾರೀಕು ನಂತರ, ಹನ್ನೆರಡನೇ ತಾರೀಕುವರೆಗೂ ಆರೋಗ್ಯ ಚೆನ್ನಾಗಿರುತ್ತೆ. ಹನ್ನೆರಡನೇ ತಾರೀಕು ನಂತರ ಕರಳು ವ್ಯಾಧಿ, ಜೀರ್ಣಶಕ್ತಿ ತೊಂದರೆ, ಪೈಲ್ಸ್ ಇರೋರು ಬಹಳ ಎಚ್ಚರ, ಆಗಾಗ ತಲೆನೋವು ಬರೋರು ಎಚ್ಚರ, ಭಯ ಭಯ ಉಂಟಾಗ್ಬೋದು. ಭಯಮೇವಸ್ತಿ ಶತ್ರುಹು, ಭಯ ಅನ್ನೋದೇ ನನ್ನ ಶತ್ರು ಅಂತೇಳಿ ಧೈರ್ಯವಾಗಿರ್ರಿ. ಕೆಲವರಿಗೆ ನರಗಳ ದೌರ್ಬಲ್ಯ ಉಂಟಾಗ್ಬೋದು. ಇನ್ನ ಕೆಲವರಿಗೆ ಮಾನಸಿಕವಾಗಿ ಅಸಮತೋಲನ ಉಂಟಾಗ್ಬೋದು. ಇನ್ನು ಕೆಲವು ಸಮಯದಲ್ಲಿ ಅಪಮಾನ ಆಗ್ಬೋದು. ವ್ಯಾಪಾರದಲ್ಲಿ ಪಾಲುದಾರಿಕೆ ವ್ಯವಹಾರ ಇದರಲ್ಲಿ ಸೋಲುಂಟಾಗುವಂಥದ್ದು, ಪತಿ ಪತ್ನಿಯಲ್ಲಿ ವಿರಸ ಕಲಹ ಉಂಟಾಗುವಂಥದ್ದು. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಆರೋಗ್ಯದಲ್ಲಿ ತೊಂದರೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಆರೋಗ್ಯದಲ್ಲಿ ತೊಂದರೆ ಉಂಟಾಗ್ಬೋದು. ನಾನು ಅನ್ನುವಂಥದ್ದು ಬೇಡ, ಅಹಂ ಅನ್ನೋದು ಬೇಡ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅನ್ನುವಂಥದ್ದು ನಮ್ಮಲ್ಲಿರುವಂತಹ ವಿನಯವನ್ನ ನಾಶ ಮಾಡುತ್ತೆ. ಕೋಪ ಅನ್ನುವಂಥದ್ದು ನಮ್ಮಲ್ಲಿರುವಂತಹ ಪ್ರೀತಿಯನ್ನ ನಾಶ ಮಾಡುತ್ತೆ. ಎಚ್ಚರ. ಸೂರ್ಯ ಹನ್ನೆರಡನೇ ತಾರೀಕು ಸಪ್ತಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಈ ಎಲ್ಲಾ ವಿಚಾರಗಳ ಬಗ್ಗೆ ನೀವು ಎಚ್ಚರವಾಗಿರ್ಬೇಕು. ಬುಧ ಕೂಡ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಕೆಲವರಿಗೆ ಅನೇಕ ವಿಧವಾದ ವ್ಯಾಧಿ, ಚರ್ಮ ವ್ಯಾಧಿಗಳು, ಸ್ನೇಹಿತರು ಮತ್ತು ಸಂಬಂಧಿಕರಿಂದ ತೊಂದರೆ, ಲೈಂಗಿಕ ಭೋಗವನ್ನ ಕೆಳದರ್ಜೆಯ ಜನರಿಂದ ಪಡೆದು ಸಂತೋಷ ಪಡಬೇಡಿ, ಅದು ಒಳ್ಳೇದಲ್ಲ. ಆಗಾಗ ಕಲಹಗಳಾಗ್ಬೋದು. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಗೆ ತೊಂದರೆ, ನೀವು ಸ್ತ್ರೀ ಆಗಿದ್ದರೆ ಪತಿಗೆ ತೊಂದರೆ, ನಿಮ್ಮ ಸಂಗಾತಿಗೆ ಅಪಾಯ ಅನ್ನೋದು ಕಂಡು ಬರ್ತಾ ಇದೆ.
ಸ್ವಲ್ಪ ಎಚ್ಚರವಾಗಿ ಇರಬೇಕು. ಬುಧ ದಶೆ, ಸೂರ್ಯ ದಶೆ, ಮೇಯ್ನ್ ಆಗಿ ಯಾವ ವಿಷಯದಲ್ಲಿ ನಾವು ಎಚ್ಚರವಾಗಿರ್ಬೇಕು? ವಿವಾಹ ಜೀವನದಲ್ಲಿ ಎಚ್ಚರವಾಗಿರ್ಬೇಕು, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಎಚ್ಚರವಾಗಿರ್ಬೇಕು, ಲಾಂಗ್ ಜರ್ನಿ ಮಾಡ್ಬೇಕಾದ್ರೆ ಬಹಳ ಎಚ್ಚರವಾಗಿರ್ಬೇಕು, ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋರಂಥವ್ರು ಬಹಳ ಎಚ್ಚರವಾಗಿರ್ಬೇಕು, ಯಾವಾಗ್ಲೂ ಫ್ಲೈಟ್ ಅಲ್ಲೇ ಓಡಾಡುವಂಥವ್ರು ಸ್ವಲ್ಪ ಎಚ್ಚರವಾಗಿರ್ಬೇಕು ಫೆಬ್ರವರಿ ತಿಂಗಳಲ್ಲಿ. ಹಾಗಾದ್ರೆ ಶುಕ್ರ ಯಾವ ತರ ಫಲಾನುಫಲ ಕೊಡ್ತಾನೆ? ಶುಕ್ರ ಸಿಂಹ ರಾಶಿಯವರಿಗೆ ಎಂಟನೇ ಮನೆಯಲ್ಲಿ ಸಂಚಾರ. ಶುಕ್ರ ಹಂಗಾರೆ ದುಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ, ಕೆಟ್ಟದ ಫಲ ಕೊಡ್ತಾನ? ಖಂಡಿತ ಇಲ್ಲ. ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸೀಕ್ರೆಟ್ ಆಗಿ ದುಡ್ಡು ಬರುವಂಥದ್ದು, ಗುಪ್ತವಾಗಿ ಧನ ಬರುವಂಥದ್ದು. ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ಆ ದುಡ್ಡು ಬಂದ್ಬಿಡುತ್ತೆ. ಎಲ್ಲೋ ಶೇರ್ ಮಾರ್ಕೆಟ್ ಅಲ್ಲಿ ಹಣ ಹೂಡಿಕೆ ಮಾಡಿರ್ತೀವಿ, ಒಳ್ಳೆ ಲಾಭ ತಂದು ಕೊಡ್ಬೋದು. ಆದ್ರೆ ಶೇರ್ ಮಾರ್ಕೆಟು ಈ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಡೌನ್ ಟ್ರೆಂಡ್ ಅಲ್ಲಿ ಇರುತ್ತಾ, ಅಪ್ ಟ್ರೆಂಡ್ ಅಲ್ಲಿ ಇರುತ್ತಾ? ಎಷ್ಟನೇ ತಾರೀಕಿಂದ ಡೌನ್ ಟ್ರೆಂಡ್ ಸ್ಟಾರ್ಟ್ ಆಗ್ಬೋದು, ನಾನು ಯಾವಾಗ ಹೂಡಿಕೆ ಮಾಡ್ಬೇಕು ಅಂತೆಲ್ಲ ನಿಮ್ದೆಲ್ಲರೂ ಪ್ರಶ್ನೆ ಇದ್ರೆ ನೋಡಿ, ಈ ತಿಂಗಳು ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಿಫ್ಟಿ ಫಿಫ್ಟಿ ಡೌನ್ ಟ್ರೆಂಡ್ ಅಲ್ಲಿ ಇರುತ್ತೆ. ಆ ತಾರೀಕು ಮುಗಿದ ನಂತರ up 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 trend start ಆಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಆಮೇಲೆ ಶುಕ್ರ ಅಷ್ಟಮ ಭಾವದಲ್ಲಿ ಏನೇನು ಶುಭ ಫಲ ಕೊಡ್ಬೋದು? ಎಲ್ಲಾದ್ರೂ ಹಣ ಹೂಡಿಕೆ ಮಾಡಿರ್ತೀರಿ ಅಥವಾ ಹಣಕಾಸಿನ ಸಂಸ್ಥೆಗಳ ಮುಖಾಂತರ ಧನಲಾಭ, ಪಾಲುದಾರಿಕೆಯಿಂದ ಧನಲಾಭ, ಈ ಪ್ರೇಮ ಸಂಬಂಧ ಇದ್ರೆ ಅದರಿಂದ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ವಿವಾಹ ಸಮಯ ಸಿಂಹರಾಶಿಯವರಿಗೆ ವಿವಾಹಕ್ಕೆ ಒಳ್ಳೆ ಟೈಮು. ಮರು ವಿವಾಹ ಆಗ್ತಾ ಇರ್ಬೋದು ಕೆಲವರು, ಅಥವಾ ಮೊದಲನೇ ವಿವಾಹ ಇರ್ಬೋದು. ಅಥವಾ ವಿವಾಹ ಆಗೋಕ್ಕಿಂತ ಮೊದಲು ಇಬ್ಬರ ಜಾತಕಗಳನ್ನ ತೋರಿಸ್ಬೇಕು. ಹೊಂದಾಣಿಕೆ ಆಗದೆ ಇದ್ದಾಗ second half your life, first half your life education, ಕೆಲಸ, ಆಮೇಲೆ ಸೆಕೆಂಡ್ ಹಾಫ್ ಲೈಫ್ ಚೆನ್ನಾಗಿರ್ಬೇಕಾದ್ರೆ ಬರೀ ಸಾಲಾವಳಿ ನೋಡಿ ಮದುವೆ ಆಗ್ಬಾರ್ದು. ಇಬ್ಬರ ಜಾತಕಗಳನ್ನ ಮ್ಯಾಚ್ ಮಾಡ್ಕೋಬೇಕು. ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಇಲ್ವಾ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಮತ್ತೆ ನಿಮಗೆ ಸಿಗುವಂತ ವರನಿಗೆ ಆರೋಗ್ಯ ಚೆನ್ನಾಗಿದ್ಯಾ, ಆಯುಷ್ ಚೆನ್ನಾಗಿದ್ಯಾ, ನಾನು ಮತ್ತೆ ಮರು ವಿವಾಹ ಆಗ್ಬೇಕಾ, ಈಗೇನೋ ಒಳ್ಳೆ ಕೆಲಸ ಇದೆ, ತದನಂತರನೂ ಕೂಡ ಅದೇ ತರ ಕೆಲಸ ಇರುತ್ತಾ, ಮಕ್ಕಳಾಗ್ತಾರಾ ಇಲ್ವಾ, ಎಲ್ಲ ವಿಚಾರಗಳನ್ನ ನೀವು ಮ್ಯಾಚಿಂಗ್ ಮಾಡಿಸಿ ವಿವಾಹ ಆದ್ರೆ ಒಳ್ಳೇದು.
ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ. ಭೂಮಿಯನ್ನ ಸಂಗ್ರಹಣೆ ಮಾಡ್ತೀರಿ. ಉತ್ಕೃಷ್ಟವಾದ ಮನೆ ಕಟ್ಟಡ ಕಟ್ಟಬೇಕು ಅನ್ನೋಂಥ ಪ್ಲಾನ್ ಮಾಡ್ತೀರಿ. ಗೌರವ ಸನ್ಮಾನಗಳು ಉಂಟಾಗುತ್ತೆ. ಎಲ್ಲಾ ರೀತಿಯ ಅನುಕೂಲಗಳನ್ನ ಶುಕ್ರ ಕೊಡ್ತಾನೆ. ಎಲ್ಲಾ ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಮಾಡ್ತೀರಿ. ಇಷ್ಟೆಲ್ಲ ಏನೇ ಆರೋಗ್ಯ ಸಮಸ್ಯೆ ಉಂಟಾದ್ರೂ ಕೂಡ ಶುಕ್ರ ನಿಮಗೆ ಅಷ್ಟಮ ಭಾವದಲ್ಲಿ ಇರೋದ್ರಿಂದ ವ್ಯಾಧಿಯಿಂದ ಮುಕ್ತಿ ಪಡೆಯೋದಕ್ಕೋಸ್ಕರ ದಾರಿ ಅಂದ್ರೆ ಆಯುರ್ವೇದಿಕ್ ಔಷಧಗಳು, ಸಂಜೀವಿನಿ ವಿದ್ಯೆಯನ್ನ ಕಲ್ತಿದ್ದಂತವನೇ ಶುಕ್ರಾಚಾರ್ಯರು. ಅದಕ್ಕೆ ಯಾರಿಗೆ ಪ್ರಾಣ ಹೋಗಿತ್ತು ಅಂದ್ರೂ ಕೂಡ ರಾಕ್ಷಸರಿಗೆ ಆ ಸಂಜೀವಿನಿ ವಿದ್ಯೆಯಿಂದ ಆ ರಾಕ್ಷಸರು ನ ಮತ್ತೆ ಬದುಕಿಸ್ತಾ ಇರುವಂತಹ ಶಕ್ತಿ ಶುಕ್ರನಿಗಿತ್ತು. ಅದಕ್ಕೆ ಶುಕ್ರಾಚಾರ್ಯರು ಅಂತೀವಿ. ಅದಕ್ಕೆ ಶುಕ್ರ ನಿಮ್ಗೆ ಏನೇ ಒಂದು ನೆಗೆಟಿವ್ ಎಫೆಕ್ಟ್ ಇದ್ರೂ ಕೂಡ ಆಯುರ್ವೇದಿಕ್ ಔಷಧ, ಯುನಾನಿ ಔಷಧ ಇರ್ಬೋದು ಅಥವಾ ಆ ಇನ್ನು ಬೇರೆ ಹೋಮಿಯೋಪತಿ ಆಸ್ ಔಷಧಗಳು ನಿಮಗೆ ಸಹಾಯವನ್ನ ಮಾಡುತ್ತವೆ ಅನ್ನೋದು ಈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಾಗಾದ್ರೆ ಬುಧ ಸಪ್ತಮದಲ್ಲಿ, ಬುಧ ಯಾವಾಗಲೂ ಕೂಡ ಸಪ್ತಮದಲ್ಲಿ ಅಶುಭ ಫಲವನ್ನ ಕೊಡ್ತಾನೆ. ಶುಕ್ರ ಅಷ್ಟಮದಲ್ಲಿ ಶುಭ ಫಲ, ಸೂರ್ಯ ಕೂಡ. ಹಂಗಾರೆ ಈಗ ಈ ತಿಂಗಳಲ್ಲಿ ಒಟ್ಟು ಎರಡು ಗ್ರಹಗಳು ದ್ವಿಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಯಾರ್ಯಾರು? ಶುಕ್ರ ಕೂಡ ಶುಭ ಫಲ ಕೊಡ್ತಾನೆ, ಮಂಗಳ ಕೂಡ ನಿಮಗೆ ಶುಭ ಫಲಗಳನ್ನ ಸಿಂಹ ರಾಶಿಯವರಿಗೆ ಫಲ ಪ್ರಾಪ್ತಿ ಆಗ್ತಾ ಇದೆ ಅನ್ನೋದನ್ನ ಮರಿಬಾರದು. ಅಷ್ಟಮದಲ್ಲಿ ರಾಹು ಶುಕ್ರ ಇಬ್ರು ಕೂಡ ಸಂಬಂಧದಲ್ಲಿ ಉಂಟಾಗಿರೋದ್ರಿಂದ ಹ್ಯೂಜ್ ಮನಿ ಸೀಕ್ರೆಟ್ ಆಗಿ ಬಂದ್ಬಿಡುವಂಥದ್ದು. ಸೀಕ್ರೆಟ್ ಆಗಿ ಎಲ್ಲೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಆ ಹಣ ಹೆಚ್ಚಾಗಿ ನಿಮಗೆ ಕಂಡು ಬರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ದ್ವಿತೀಯ ಭಾವದಲ್ಲಿ ಕೇತು ಸಂಚಾರ ಆಗ್ತಾ ಇದ್ದಾನೆ. ಆಮೇಲೆ ಮೋಕ್ಷಕಾರಕ ಕೇತುಗೆ ಗುರುವಿನ ಸಂಬಂಧ ಉಂಟಾಗತ್ತೆ. ಅದರಿಂದ ನಿಮಗೆ ಆಧ್ಯಾತ್ಮಿಕ ದೈವ ಚಿಂತನೆಗಳು, ಅದರಿಂದ ಕೂಡ ನಿಮಗೆ ಲಾಭ ಉಂಟಾಗುವ ಸಾಧ್ಯತೆಗಳು ಕೂಡ ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇದೆ. ಪ್ರಿಯ ವೀಕ್ಷಕರೇ, ಇನ್ನು ಉದ್ಯೋಗದ ವಿಷಯದಲ್ಲಿ ಸಡನ್ ಆಗಿ ಯಾವ್ದಾದ್ರು ಒಂದು ಗುಪ್ತವಾಗಿ ನಿಮಗೆ ಕೆಲಸ ಸಿಗುವ ಸಾಧ್ಯತೆಗಳು ಕೂಡ ಇದೆ. ನಿಮ್ಗೆಲ್ಲ ಒಳ್ಳೇದಾಗ್ಬೇಕು ಅಂದ್ರೆ ಈ ತಿಂಗಳು ನೀವು ಭಗವಂತನನ್ನ ಕಣ್ಣಿಗೆ ಕಾಣಲ್ಲ ಭಗವಂತ ಈಶ್ವರ, ಅದಕ್ಕೆ ಓಂ ಅವ್ಯಕ್ತಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಅಲ್ಲಿ ಎಲ್ಲ ಇರ್ತೀರ, ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಗುರುಜಿ ನೀವು ಹೇಳೋದು ಯಾವುದು ನಂಗೆ ಶುಭ ಫಲ ಆಗಲ್ಲ, ನೀವು ಹೇಳಿದ್ರಲ್ಲಿ ಯಾವ ನೆಗೆಟಿವ್ ಇದೆಯಲ್ಲ ಅದು ಮಾತ್ರ ನಂಗೆ ಆಗ್ತಾ ಇದೆ ಅಂದಾಗ ನಿಮ್ಮ ಜಾತಕದಲ್ಲಿ ಏನೋ ಪ್ರಾರಬ್ಧ ಕರ್ಮ ಇರುತ್ತೆ, ಯಾವುದೋ ನೆಗೆಟಿವ್ ಗ್ರಹ ತೊಂದರೆ ಕೊಡ್ತಾ ಇರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಅವಾಗ ಯಾವ ಗ್ರಹ ತೊಂದರೆ ಕೊಡ್ತಾ ಇದೆ ಅಂತ ನೋಡಿ ಪರಿಹಾರವನ್ನ ತಿಳಿಸ್ತೀನಿ. ಈಗ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಾನು ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಶಾಂತಿ ಮಂತ್ರ ಹೇಳ್ತೀನಿ. ಓಂ ಸರ್ವೇ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ನಿಮಗೆ ಮನಸ್ಸಿಗೆ ಶಾಂತಿ ಸಿಕ್ಲಿ, ನಿಮಗೆ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಹೇಳಿದ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಯಾಕೆಂದ್ರೆ ನಮ್ಮ ಧರ್ಮ, ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮವನ್ನು ರಕ್ಷಣೆ ಮಾಡ್ತಿರೋದು ಯಾವುದು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಆ ವೇದದ ಮತ್ತೊಂದು ಅಂಗ ಯಾವುದು? ಜ್ಯೋತಿಷ್ಯ ಶಾಸ್ತ್ರ. ವೇದಗಳೇ ಅರ್ಥ ಆಗದಿರೋರ್ಗೆ ಏನ್ ಮಾಡಿ ಋಷಿ ಮುನಿಗಳು ಯಾವ್ದು ಕೊಟ್ಟಿದ್ದಾರೆ? ಉಪನಿಷತ್ತುಗಳು. ಉಪನಿಷತ್ತುಗಳು ಕೂಡ ಅರ್ಥ ಆಗದೆ ಇರುವಂತವ್ರಿಗೆ ಭಗವದ್ಗೀತೆ. ಆದ್ರಿಂದ ಆ ಇವೆಲ್ಲ ನಮ್ಮ ಇದೆಲ್ಲ ಜ್ಯೋತಿಷ ಶಾಸ್ತ್ರ ಕತ್ಲಿರೋಗೆ ಬೆಳಕನ್ನ ತೋರಿಸುತ್ತೆ. ನಾಲೆಜ್ ಆಫ್ ಲೈಟ್ ಆಗಿದೆ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.